ಈಗ ನೋಡಿ, ಒಂದೇ ಹಿಟ್ಟಲ್ಲಿ ಒಂದೇ ಒಂದು ಮಾವಿನ ಹಣ್ಣಲ್ಲಿ ಎರಡು ಥರ, ಒಂದು ಜಾಮೂನು, ಒಂದು ರಸಮಲೈ. ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ಮಾಡ್ಕೋಬಹುದು. ಒಂದು ಮಾವಿನ ಹಣ್ಣಿನ ಹೋಳು ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ನುಣ್ಣಗೆ ಮಾಡ್ಕೊಳ್ತೀನಿ. ಈಗ ಇದನ್ನು ಬಾಣಲೆಗೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಹುರಿಯೋಣ. ಇದಕ್ಕೆ ಒನ್ ಟೇಬಲ್ ಸ್ಪೂನ್ ಚಿರೋಟಿ ರವೆ ಹಾಕ್ಕೊಳ್ತಾ ಇದ್ದೀನಿ. ಕೂಡಲೇ ಚೆನ್ನಾಗಿ ಕಲಿಸ್ಕೊಳ್ಳೋಣ. ಹಾಗೆ ಒಂದು ಟೇಬಲ್ ಸ್ಪೂನ್ ಅಕ್ಕಿ ಹಿಟ್ಟು, ಅರ್ಧ ಟೀ ಸ್ಪೂನ್ ಹಾಲಿನ ಪುಡಿ, ಅರ್ಧ ಟೀ ಸ್ಪೂನ್ ಸಕ್ಕರೆ, ಟೇಬಲ್ ಸ್ಪೂನ್. ಇಷ್ಟು ಬೆಂದ ಮೇಲೆ ಒಲೆ ಆರಿಸ್ಬೇಕು. ಈ ಥರ ಬಾಣಲಿಗೆ ಹರಡಿ ಇಟ್ಟರೆ ತೆಗ್ಯೋದು ಚೆನ್ನಾಗಿ ಕ್ಲೀನಾಗಿ ಬರುತ್ತೆ, ಒಂಚೂರು ಮೆತ್ಕೊಳ್ಳಲ್ಲ ಅಂತ ಮಾಡಿಟ್ಟಿದ್ದೆ. ಈಗ ಇದೆಲ್ಲ ಉಂಡೆ ಮಾಡಿ ಎರಡು ಭಾಗ ಮಾಡ್ಕೊಳ್ಳೋಣ. ಈಗ ಒಂದು ಪಾತ್ರೆಗೆ ಅರ್ಧ ಬಟ್ಲಷ್ಟು ಸಕ್ಕರೆ ಹಾಕ್ಕೊಂಡಿದ್ದೀನಿ ಮತ್ತು ಅರ್ಧ ಬಟ್ಲಷ್ಟು ನೀರು ಹಾಕ್ಕೊಂಡು ಕುದಿಯೋಕೆ ಇಡ್ತೀನಿ. ಈಗ ಇದು ಕುದೀತಾ ಇದೆ, ಸಾಕು, ಇಳಿಸೋಣ. ಎಣ್ಣೆ ಅಥವಾ ಜಿಡ್ಡಿನ ಕೈ ಮಾಡಿಕೊಂಡು ಸ್ವಲ್ಪ ಉಂಡೆ ಮಾಡ್ಕೊಂಡಿದ್ದೀನಿ ಸ್ವಲ್ಪ ಭಾಗದಲ್ಲಿ. ಮತ್ತು ಕರಿಯೋದಕ್ಕೆ ಎಣ್ಣೆ ಇಟ್ಟಿದ್ದೀನಿ. ಸಣ್ಣ ಉರಿನಲ್ಲಿ ಕರಿಯೋಣ. ಈಗ ನೋಡಿ, ಇವಾಗ ಆಗಿದೆ. ಇದು ಸಣ್ಣ ಉರಿಯಲ್ಲಿ ಕರೆದಿದ್ದೀನಿ. ಇದನ್ನು ತೆಗೆಯೋಣ. ನೋಡಿ, ತೆಗೆದು ಇವಾಗ ಇದನ್ನು ಆ ಪಾಕ ಮಾಡ್ಕೊಂಡಿದ್ವಲ್ಲ, ಆ ಪಾಕಕ್ಕೆ ಹಾಕೋಣ. ನೋಡಿ, ಈಗ ಮಾವಿನ ಹಣ್ಣಿನ ಜಾಮೂನು ಸಿದ್ಧವಾಗಿದೆ. ನೋಡಿದ್ರೆ ತಿನ್ನಬೇಕು ಅನ್ನಿಸ್ತಿದೆ ಅಲ್ವಾ? ಈಗ ಹಾಲು ಕುದೀತಾ ಇದೆ. ಇದಕ್ಕೆ ಸ್ವಲ್ಪ ಸಕ್ಕರೆ ಹಾಕ್ಕೊಳ್ಳೋಣ. ಒಂದು ಕಾಲು ಲೀಟ್ರಿಗಿಂತ ಜಾಸ್ತಿನೇ ಇದೆ, ಇನ್ನೂ ಸ್ವಲ್ಪ ಕಾಲು ಲೀಟ್ರಷ್ಟು ಹಾಕ್ಕೊಂಡ್ರೆ ಸಾಕು. ಇದಕ್ಕೆ ಬಾದಾಮಿ ಪುಡಿ ಮನೇಲಿ ಮಾಡ್ಕೊಂಡಿರೋದು ಹಾಕ್ತಾಯಿದ್ದೀನಿ. ಇನ್ನು ಮಿಕ್ಕಿದ್ದು ಈ ಥರ ಉಂಡೆ ಮಾಡಿಟ್ಕೊಂಡಿದ್ದೀನಿ. ಇವಾಗ ಇದನ್ನು ಒಂದೊಂದೇ ನಿಧಾನಕ್ಕೆ ಇದರಲ್ಲಿ ಹಾಕೋಣ. ಒಂದು ಸ್ವಲ್ಪ ಬೇಯಬೇಕು ಇದರಲ್ಲಿ. ಒಂದು ಸ್ವಲ್ಪ ಹೊತ್ತು ಕುದಿದ ಮೇಲೆ ಒಂದು ಸ್ವಲ್ಪ ಹೀಗೆ ಅಲುಗಾಡಿಸಿ ನೋಡಬಹುದು. ಇನ್ನು ಸ್ವಲ್ಪ ಕುದಿಬಹುದು. ಇದು ಕುದಿದ್ರೆ ಚೆನ್ನಾಗಿರುತ್ತೆ. ಹಾಲು ಇಂಗುತ್ತೆ, ಅವಾಗಿನ್ನೂ ಚೆನ್ನಾಗಿರುತ್ತೆ. ಇವಾಗ ನೋಡಿ, ಮೇಲೆ ತೇಲ್ತಾ ಇದೆ, ಸ್ವಲ್ಪ ದಪ್ಪ ಕೂಡ ಆಗಿದೆ. ಆದ್ರೂ ಇನ್ನೊಂದು ಸ್ವಲ್ಪ ಹೊತ್ತು ಬೇಯಿಸೋಣ ಅಂತ. ಇವಾಗ ಇದಾಗಿದೆ, ಒಲೆ ಆರಿಸ್ತೀನಿ. ಇದನ್ನು ತಣ್ಣಗಾದ ಮೇಲೆ ಫ್ರಿಜ್ಜಲ್ಲಿಟ್ಟು ತಿಂದರೆ ಚೆನ್ನಾಗಿರುತ್ತೆ. ಮೇಲೆ ಬೇಕಾದಷ್ಟು ಬಾದಾಮಿ ಪಿಸ್ತಾ ಉದುರಿಸ್ಕೋಬೋದು ಹೆಚ್ಚಿರೋದನ್ನು. ಜಾಮೂನ್ ಇಷ್ಟಪಡೋರಂತೂ ಇದನ್ನು ತಿಂದರೆ ಖಂಡಿತ ಪ್ರತಿ ಮಾವಿನ ಸೀಸನಲ್ಲಿ ಇದನ್ನು ಮಾಡಿಸ್ಕೊಂಡೇ ಮಾಡಿಸ್ಕೊಳ್ತಾರೆ ಅಂತ ನನಗೆ ನಂಬಿಕೆ ಇದೆ.